ನಗರದ ಮಂತ್ರಾಲಯ ರಸ್ತೆಯಲ್ಲಿರುವ ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ನಂದೀಶ್ವರ ದೇವಸ್ಥಾನದಲ್ಲಿ ಜೆಡಿಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಎನ್ ಶಿವಶಂಕರ ವಕೀಲರ ಇವರ ನೇತೃತ್ವದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಕೇಂದ್ರದಲ್ಲಿ ಕೃಷಿ ಸಚಿವ ಸ್ಥಾನ ಸಿಗಲಿ ಎಂದು ಪ್ರಾರ್ಥಿಸಿ ವಿಶೇಷ ಅಭಿಷೇಕ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜೆಡಿಎಸ್ ಪಕ್ಷದ ಸರ್ವ ಮುಖಂಡರು ಸೇರಿ ನಂದೀಶ್ವರ ದೇವರಿಗೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ಗಂಧಾಭಿಷೇಕ ನೆರವೇರಿಸಿ ಹೂಮಾಲೆಯನ್ನು ಅಲಂಕಾರಗೊಳಿಸಿ ಮಹಾಮಂಗಳಾರತಿಯನ್ನು ಬೆಳಗಿದರು.
ನಮೋ ರುದ್ರಾಯ ನಮೋ ಕಾಲಾಯ ನಮೋ ಕಲವಿತರಣಾಯ ನಮೋ ಮಹಾದೇವಾಯ ನಮಃ. ನಮೋ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಗಣೇಶಾಯ ನಮೋ ರುದ್ರಾಯ ನಮೋ ಕಾಲಾಯ ನಮೋ ಕಲ.
ನಂತರ ದೇವಸ್ಥಾನದ ಆವರಣದಲ್ಲಿ ಜಯಘೋಷಗಳನ್ನು ಹಾಕುತ್ತಾ ತೆಂಗಿನಕಾಯಿಯ ಸಿಳ್ಗಾಯಿಯನ್ನು ಒಡೆದರು.
ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣನಿಗೆ, ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ಸಿಗಲೇಬೇಕು, ಸಿಗಲೇಬೇಕು. ಕುಮಾರಣ್ಣನಿಗೆ, ಕುಮಾರಸ್ವಾಮಿ ಅವರಿಗೆ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣನಿಗೆ.
ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರುವ ನರೇಂದ್ರ ಮೋದಿ ಅವರಿಗೆ, ಮಾಜಿ ಮುಖ್ಯಮಂತ್ರಿ ನೂತನ ಸಚಿವ ಕುಮಾರಣ್ಣಂಗೆ, ನೂತನ ಸಚಿವ ಕುಮಾರಣ್ಣಂಗೆ, ಜಾತ್ಯತೀತ ಜನತಾ ದಳಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜೆಡಿಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಎನ್ ಶಿವಶಂಕರ ವಕೀಲರವರು ಮಾತನಾಡಿ, ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಎನ್ ಡಿ ಎ ಸರ್ಕಾರದಲ್ಲಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರಕ್ಕೆ ಯಾವ ವಿಘ್ನಗಳು ಕಂಟಕಗಳು ಬಾರದೆ ಐದು ವರ್ಷಗಳ ಕಾಲ ಸುಭದ್ರ ಸರ್ಕಾರ ನಡೆಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಶ್ರೀ ನಂದೀಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಬೇಡಿಕೊಳ್ಳಲಾಗಿದೆ. ಮುಖ್ಯವಾಗಿ ನಮ್ಮ ನೆಚ್ಚಿನ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಸಚಿವ ಸ್ಥಾನ ಸಿಗಲಿ. ಯಾಕೆಂದರೆ ಅವರು ಇಸ್ರೇಲ್ ದೇಶಕ್ಕೆ ಹೋಗಿ ಕೃಷಿ ಯೋಜನೆಗಳ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಬಂದಿರುವುದರಿಂದ ಅವರಿಗೆ ಕೃಷಿ ಸಚಿವ ಸ್ಥಾನ ನೀಡಿದರೆ ನಮ್ಮ ರೈತಾಪಿ ವರ್ಗಕ್ಕೆ ತುಂಬ ಸಹಾಯವಾಗುತ್ತದೆ. ಅವರು ಕೂಡ ಕೃಷಿಯ ಬಗ್ಗೆ ಆಳವಾದ ಅಧ್ಯಯನ ಮಾಡಿಕೊಂಡಿದ್ದಾರೆ. ಆದುದರಿಂದ ಕುಮಾರಣ್ಣನವರಿಗೆ ಕೃಷಿ ಸಚಿವ ಸ್ಥಾನ ಸಿಗಲಿ ಎಂದು ವಿಶೇಷ ಪೂಜೆ ಸಲ್ಲಿಸಿ ತೆಂಗಿನಕಾಯಿ ಸಿಳ್ಳುಗಾಯಿಯನ್ನು ಒಡೆಯುವ ಮೂಲಕ ಪ್ರಾರ್ಥನೆ ಮಾಡಿಕೊಳ್ಳಲಾಗಿತ್ತು ಎಂದು ಅವರು ಹೇಳಿದರು.
ಇವತ್ತು ನೂತನ ಎನ್ ಡಿ ಎ ಸರ್ಕಾರ ಇವತ್ತೇನು
ಪ್ರಮಾಣ ವಚನ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಸ್ವೀಕರಿಸಲಿದ್ದಾರೆ. ಆ ಸರ್ಕಾರ ಚೆನ್ನಾಗಿ ನಡಲಿ, ಯಾವುದೇ ಕಂಟಕ ಬರಬಾರದು, ಯಾವುದೇ ವಿಘ್ನಗಳು ಆಗಬಾರದು, ಒಳ್ಳೆ ಐದು ವರ್ಷ ಸರ್ಕಾರ ನಡಲಿ ಅಂತ ಹೇಳುತ್ತಾ ನಾವು ಇವತ್ತು ನಮ್ಮ ದಕ್ಷಿಣೇಶ್ವರ ಅಂತ ಈಶ್ವರ ದೇವಸ್ಥಾನ, ನಂದೇಶ್ವರ ಈಶ್ವರ ದೇವಸ್ಥಾನದಲ್ಲಿ ಇವತ್ತು ಹಾಲಿನ ಅಭಿಷೇಕ ಮತ್ತು ಪಂಚಾಮೃತ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ನಾವು ಜೆ ಡಿ ಎಸ್ ಎಲ್ಲ ಅಭಿಮಾನಿಗಳು, ಎಲ್ಲ ನಮ್ಮ ಎನ್ ಡಿ ಎ ಅವರು ಏನಂತ ಕೇಳ್ತಾ ಇದ್ದೀವಿ ಅಂದರೆ, ನಮ್ಮ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗ್ತಾ ಇದ್ದಾರೆ, ಅದರಲ್ಲಿ ಕೃಷಿ ಸಚಿವರಾಗಬೇಕಂತ ನಮಗೊಂದು ಒತ್ತಾಸೆ ಇದೆ. ಯಾಕಂದರೆ ಅವರು ಇಸ್ರಾಯೇಲ್ಗೆ ಹೋಗಿ ಎಲ್ಲ ರೀತಿ ಯೋಜನೆಗಳು ಯಾವ ರೀತಿ ಮಾಡಬೇಕಂತ ಅವ್ರು ಕಲ್ತು ಬಂದಿದ್ದಾರೆ. ಆದ ಕಾರಣ ಅವರು ಕೃಷಿ ಸಚಿವರಾಗಬೇಕಂತ ನಾವು ಕೇಳಿಕೊಳ್ಳುತ್ತಾ ಇವತ್ತು ಮತ್ತೊಮ್ಮೆ ಈ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡೋದು ಏನಂತಂದರೆ ಕೃಷಿ ಸಚಿವರಾಗಲಿ ಅಂತ ಕೇಳ್ತಾ ಇದ್ದೀವಿ. ಒಂದು.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ, ಮುಖಂಡರಾದ Bhimanna Manchal, Anjaneya Yadav, Narasappa Ashapur, B B K Babu, Adiraj Uppar, Iranna Yadav, Narasimhalu, Mallu, Alambabu, Shivakumar, Bhimanna, Narsing, Venkataswamy ಸೇರಿದಂತೆ ಇತರರು ಇದ್ದರು.